ಚುನಾವಣೆ ಹತ್ರ ಬರ್ತಿರುವಂತಹ ಸಂದರ್ಭದಲ್ಲಿ ಏನೇನು ಡೆವಲಪ್ಮೆಂಟ್ಗಳಾಗ್ತಾ ಇದೆ ಎಲ್ಲದರ ವಿವರಗಳನ್ನು ನಾವು ನಿಮ್ಮ ಮುಂದಿಡ್ತಾ ಇದ್ದೀವಿ. ಅದರಲ್ಲೂ ಮೊದಲು ಮೈಸೂರಿನಿಂದ ಶುರು ಮಾಡಬೇಕು. ಮೈಸೂರಿನಲ್ಲಿ ಈಗಾಗಲೇ ಸಿ ಎಂ ಆಪರೇಷನ್ ಅನ್ನು ಶುರು ಮಾಡಿದ್ದಾರೆ. ಮೈಸೂರು ರೆಸಾರ್ಟಲ್ಲಿ ಕೂತ್ಕೊಂಡು ಆಪರೇಷನ್ ಶುರುವಾಗಿದೆ. ಯಡಿಯೂರಪ್ಪ ಆಪ್ತರಿಗೆ ಗಾಳ ಹಾಕ್ತಾ ಇದ್ದಾರೆ. ಈಗಾಗಲೇ ಎಚ್ ವಿ ರಾಜೀವ್ ಕಾಂಗ್ರೆಸ್ಸಿನ ತೆಕ್ಕೆಗೆ ಬಂದಾಯಿತು. ಈಗ ಯಡಿಯೂರಪ್ಪ ಆಪ್ತ ಸದಾನಂದನ್ನ ಸೆಳೆಯಲಿಕ್ಕೆ ತಂತ್ರಗಾರಿಕೆಯನ್ನು ಹೂಡಲಾಗ್ತಾ ಇದೆ. ವರುಣಾ ಕ್ಷೇತ್ರದ ಆಕಾಂಕ್ಷಿ ಸದಾನಂದ್ ಸದಾನಂದ್ ಅವ್ರನ್ನೇ ಸೆಳೆದು ಬಿಟ್ರೆ ಲಿಂಗಾಯತರ ಮತಗಳನ್ನು ಸೆಳೀಬಹುದು ಅನ್ನುವಂಥ ಲೆಕ್ಕಾಚಾರ. ಬಿ ಎಸ್ ವೈ ಮತ್ತೆ ವಿಜಯೇಂದ್ರ ಅವರ ಬೆನ್ನಿಗೆ ನಿಂತಂತ ಸದಾನಂದ್ ವೀರಶೈವದ ಮುಖಂಡರು ಹೌದು, ವೀರಶೈವ ವೀರಶೈವ ಸಮುದಾಯದ ನಾಯಕರು ಹೌದು. ಈ ಮುಖಾಂತರ ವೀರಶೈವ ಮತಗಳ ಕ್ರೋಢೀಕರಣ ಆಗಬೇಕು ಅನ್ನುವಂಥ ಲೆಕ್ಕಾಚಾರ. ಈ ಕಡೆಗೆ ಮೈಸೂರು, ಕೊಡಗು ಈ ಕಡೆ ಭಾಗದಲ್ಲಿ ಯಾವ್ಯಾವ ಲಿಂಗಾಯತರ ಮತಗಳಿದಾವೆ ಅವುಗಳನ್ನು ಸೆಳೆಯಲಿಕ್ಕೆ ಈಗಾಗಲೇ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
C M plan ಮಾಡಿದ್ದಾರೆ. ಹೀಗಾಗಿನೇ ಅಲ್ಲಿ ಆಪರೇಷನ್ ಶುರುವಾಗಿದೆ. ಒಬ್ಬರಾದ ಮೇಲೆ ಒಬ್ಬರು ಕಾಂಗ್ರೆಸ್ಸಿನ ತೆಕ್ಕೆಗೆ ಬರ್ತಾ ಇದ್ದಾರೆ. ನಾವು ತೋರಿಸ್ತಾ ಇದ್ದೀವಿ ರಾಜೀವ್ ಅವ್ರನ್ನ, ಬಿ ಎಸ್ ವೈ ಆಪ್ತ ರಾಜೀವ್. ರಾಜೀವ್ ಮತ್ತು ಸದಾನಂದ ಸೇರಿಬಿಟ್ರೆ ಬಹಳ ಸುಲಭವಾಗಿ ಮತಗಳನ್ನು ಸೆಳೆಯಬಹುದು ಅನ್ನುವಂಥ ಲೆಕ್ಕಾಚಾರ. ಹೀಗಾಗಿ ಯಡಿಯೂರಪ್ಪ ಆಪ್ತ ಸದಾನಂದ ಅವ್ರನ್ನ ಸೆಳಿಲಿಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಕಸರತ್ತನ್ನು ಮಾಡ್ತಾ ಇದ್ದಾರೆ. ಮೈಸೂರು ಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಈ ರೀತಿಯ ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ. ಹಾಗಾದರೆ ಯಾರ್ಯಾರು ಕಾಂಗ್ರೆಸ್ಸಿನ ತೆಕ್ಕೆಗೆ ಸೇರಿತಾರೆ, ಸರಿಯೋದ್ರ ಮುಖಾಂತರ ಬಿಜೆಪಿಗೆ ಆಗುವಂಥ ನಷ್ಟ ಏನು? ಮೈಸೂರು ರೆಸಾರ್ಟ್ನಲ್ಲೇ ಸಿ ಎಂ ಬೀಡುಬಿಟ್ಟಿದ್ದಾರೆ. ಅಲ್ಲೇ ಕೂತು ಗಾಳ ಹಾಕ್ತಾ ಇದ್ದಾರೆ, ತಂತ್ರಗಾರಿಕೆ ಹೆಣಿತಾ ಇದ್ದಾರೆ. ಬಿ ಎಸ್ ವೈ ಆಪ್ತ ರಾಜೀವ್ ಅವ್ರನ್ನ ಸೆಳೆದಾಯಿತು. ಈಗ ಸದಾನಂದ ಸರದಿ. ಸದಾನಂದ ಅವ್ರನ್ನ ಸೆಳೆದು ಬಿಟ್ಟರೆ ಒಂದಷ್ಟು ವೀರಶೈವ ಮತಗಳು, ಲಿಂಗಾಯತ ಮತಗಳು ಬರಬಹುದು ಅನ್ನುವಂಥ ಲೆಕ್ಕಾಚಾರ. ಹೇಗಾದರೂ ಮಾಡಿ ಈ ಮೈಸೂರು ಕೊಡಗು ಕ್ಷೇತ್ರ ಇದೆಲ್ಲ ಬಿಟ್ಟು ಕೊಡಬಾರದು ಅನ್ನುವಂಥದ್ದು. ಯಾಕಂದರೆ ಹೇಳಿ ಕೇಳಿ ಮೈಸೂರು ತವರು ಕ್ಷೇತ್ರ, ಇಂಥ ಸಂದರ್ಭದಲ್ಲಿ ಸೋತು ಬಿಟ್ಟರೆ ಎಂಥ ಒಂದು ಸಂದೇಶ ಹೋಗುತ್ತೆ. ಮೈಸೂರು ಕೊಡಗು ಗೆಲ್ಲೇಬೇಕು, ಲಕ್ಷ್ಮಣ್ ಗೆಲ್ಲಬೇಕು. ಈ ಮುಖಾಂತರ ಸಿದ್ದರಾಮಯ್ಯ ಗೆದ್ದ ಹಾಗೆ ಸಿ ಎಂ ತವರು ಕ್ಷೇತ್ರದಲ್ಲೇ ಏನಾದರೂ ಅಭ್ಯರ್ಥಿ ಸೋತು ಬಿಟ್ಟರೆ ಸಿ ಎಂ ಅವರ ಪ್ರಭಾವ ಇಲ್ಲ ಅನ್ನಂಗಾಗತ್ತೆ. ಸಚಿವ ಎಚ್ ಸಿ ಮಹದೇವಪ್ಪ ಮತ್ತು ಸಚಿವ ವೆಂಕಟೇಶ್ ಅವರಿಬ್ಬರನ್ನೂ ಕೂಡ ಸಬ್ ಸಪರೇಟ್ ಆಗಿ ಕರೆದು ಸಿದ್ದರಾಮಯ್ಯನವರು ಚರ್ಚೆ ಮಾಡಿದ್ದಾರೆ.
ರೆಸಾರ್ಟಲ್ಲೇ ಕೂತು ಮಾತುಕತೆ ಮಾಡಿದ್ದಾರೆ. ಏನು ಎತ್ತ, ಯಾವ ಹೆಜ್ಜೆ ಇಡಬೇಕು, ಏನೇನು ಮಾಡಬೇಕು, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಯಾಗಿದೆ. ನಮ್ಮ ಅಭ್ಯರ್ಥಿಗೆ ಹೆಚ್ಚಿನ ಮತಗಳು ಬರಬೇಕು ಅಂತಂತಂದರೆ ಏನು ಮಾಡಬೇಕು, ಯಾರ್ಯಾರನ್ನ ಸೆಳೀಬಹುದು, ಯಾರ್ಯಾರ ಹತ್ತಿರ ಹೆಚ್ಚಿನ ಮತಗಳಿವೆ, ಯಾವ್ಯಾವ ನಾಯಕರನ್ನ ಸೆಳೆದರೆ ಆ ಮತಗಳೆಲ್ಲವೂ ಕೂಡ ಇಡೀ ಇಡಿಯಾಗಿ ಬಂದು ಬುಟ್ಟಿಗೆ ಬೀಳ್ತವೆ, ಇದೆಲ್ಲದರ ಬಗ್ಗೆ ಚರ್ಚೆ ನಾವು ತೋರಿಸ್ತಾ ಇದ್ದೀವಿ. ವೆಂಕಟೇಶ್ ಅವ್ರ ಜೊತೆಗೆ ಮತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪನವ್ರ ಜೊತೆಗೆ ಮುಖ್ಯಮಂತ್ರಿಗಳು ಮಾತಾಡ್ತಾ ಇರುವಂಥದ್ದು, ಸುತ್ತಮುತ್ತ ನಾಯಕರುಗಳು ಕೂಡ ಇದ್ದಾರೆ. ಇದೆಲ್ಲ ಆದಮೇಲೆ ಇಬ್ಬರನ್ನು ಸಪ್ರೇಟಾಗೂ ಕೂಡ ಕರೆದುಬಿಟ್ಟು ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಏನು ಮಾಡಬೇಕು ಏನು ಎತ್ತ ಅಂತ. ಇದೆಲ್ಲದರ ಜೊತೆಗೆ ಒಂದಷ್ಟು ಕಟ್ಟಪ್ಪಣೆ ಹೊರಡಿಸಿದ್ದಾರೆ. ನಾಯಕರು, ಸಂಬಂಧಪಟ್ಟಂಥ ನಾಯಕರು ನಿಮ್ಮ ನಿಮ್ಮ ಊರಲ್ಲಿರಬೇಕು, ಯಾವುದೇ ಕಾರಣಕ್ಕೂ ನೀವು ಕ್ಷೇತ್ರ ಬಿಟ್ಟು ಹೋಗಬಾರ್ದು. ಸೊ ಈ ರೀತಿಯ ಕಟ್ಟಪ್ಪಣೆಯನ್ನು ಕೂಡ ಮುಖ್ಯಮಂತ್ರಿಗಳು ಹೊರಡಿಸಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ದಿಲೀಪ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕ ನೇರ ಸಂಪರ್ಕದಲ್ಲಿದ್ದಾರೆ. ದಿಲೀಪ್ ಅವ್ರ ಜೊತೆಗೆ ನಾನು ಸಾಕಷ್ಟು ಸಂಗತಿಗಳನ್ನು ಮಾತಾಡ್ತೀನಿ. ದಿಲೀಪ್, ಹಾಗೆ ನೀವು ಸಂಪರ್ಕದಲ್ಲಿರಿ, ಒಂದಷ್ಟು ವಿವರಗಳನ್ನು ನೋಡಲೇಬೇಕು, ಯಾವ್ಯಾವ ರೀತಿ ಪ್ರಯತ್ನಗಳಾಗ್ತಾ ಇದೆ ಏನು ಅದೆಲ್ಲದರ ವಿವರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.